ಇನ್ನು ಮೈತ್ರಿ ಪಾಳ್ಯದಲ್ಲಿ ಏನಾಗ್ತಾ ಇದೆ, ಅದರಲ್ಲೂ ಮಂಡ್ಯ ವಿಚಾರ ಭಾರೀ ಕುತೂಹಲವನ್ನ ಮೂಡಿಸ್ತಾ ಇರುವಂತದ್ದು. ದೆಹಲಿಯಲ್ಲೇ ಬೀಡು ಬಿಟ್ಟಿದ್ದಾರೆ ಸಂಸದೆ ಸುಮಲತಾ. ಮಂಡ್ಯ ಸುಮಲತಾಗೆ ಮಿಸ್, ಹಾಗಿದ್ರೆ ಯಾವ್ದು ಫಿಕ್ಸ್ ಆಗ್ತಾ ಇದೆ ಸುಮಲತಾ ಪಾಲಿಗೆ? ಇವತ್ತು ಅಮಿತ್ ಶಾರನ್ನ ಭೇಟಿಯಾಗಲಿದ್ದಾರೆ ಸುಮಲತಾ. ಅಮಿತ್ ಶಾ ಭೇಟಿ ಬಳಿಕ ಇವತ್ತೇ ಸುಮಲತಾ ಕ್ಷೇತ್ರ ಯಾವುದು ಅನ್ನುವಂತಹ ಭವಿಷ್ಯ ನಿರ್ಧಾರ ಆಗುತ್ತೆ. ಜೆಡಿಎಸ್ಗೆ ಮಂಡ್ಯ ಟಿಕೆಟ್ ಅನ್ನ ಬಿಟ್ಕೊಡೋದಕ್ಕೆ ಬಿಜೆಪಿ ಒಪ್ಪಿಗೆ ಕೊಟ್ಟ ಬೆನ್ನಲ್ಲೇ ಸುಮಲತಾ ಎದುರು ಹೊಸ ಪ್ರಸ್ತಾಪ ಇಡೋದಕ್ಕೆ ಬಿಜೆಪಿ ಪ್ಲಾನ್ ಮಾಡ್ತಾ ಇದೆ. ಸುಮಲತಾ ಪಟ್ಟು ಹಿಡಿದಿದ್ರು, ಮಂಡ್ಯವೇ ನನ್ನ ಕ್ಷೇತ್ರ, ಅಲ್ಲಿಂದಲೇ ನನಗೆ ಟಿಕೆಟ್ ಸಿಗುತ್ತೆ ಅನ್ನುವಂತಹ ಅದಮ್ಯ ವಿಶ್ವಾಸವನ್ನು ಅವರು ವ್ಯಕ್ತಪಡಿಸಿದ್ರು. ಆದ್ರೆ ಅದು ಸಾಧ್ಯ ಆಗ್ತಿಲ್ಲ. ಹಾಗಿದ್ರೆ ಸಂಸದೆ ಸುಮಲತಾ ಅವರನ್ನ ಹೇಗೆ ಮನವೊಲಿಸ್ತಾರೆ? ಬಿಜೆಪಿಯ ಸರ್ಕಸ್ ನಡೀತಾ ಇದೆ. ಯಾವ ಕ್ಷೇತ್ರವನ್ನ ಸುಮಲತಾ ಅವರಿಗೆ ಕೊಡಬಹುದು, ಅದಕ್ಕೆ ಸುಮಲತಾ ಒಪ್ಪಿಗೆಯನ್ನ ಕೊಡ್ತಾರಾ, ಅವರ ಮನವೊಲಿಕೆ ಹೇಗಾಗತ್ತೆ ಅನ್ನೋದು ಈಗ ಇರುವಂತಹ ಕುತೂಹಲ. ಮಂಡ್ಯ ಬಿಟ್ಟು ನನ್ನ ರಾಜಕಾರಣ ಇಲ್ಲ ಅಂತಿದ್ರು ಸುಮಲತಾ. ಮೊನ್ನೆ ಮೊನ್ನೆವರೆಗೂ ಕೂಡ ಭಾರೀ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ರು, ಪಟ್ಟು ಹಿಡಿದಿದ್ರು. ಆದ್ರೆ ಈಗ ಜೆಡಿಎಸ್ ಪಾಲಾಗಿದೆ ಮಂಡ್ಯ ಕ್ಷೇತ್ರ ಅಂದ ಮೇಲೆ ಸುಮಲತಾ ಅವರನ್ನ ಕಣಕ್ಕಿಳಿಸೋದು ಎಲ್ಲಿಂದ, ಏನ್ ಪ್ಲಾನ್ ಅನ್ನೋದೇ ಸದ್ಯದ ಕುತೂಹಲ.
ಎಸ್, ಸುಮಲತಾ ಅವರ ಮುಂದಿನ ನಡೆ ಏನು ಅನ್ನೋದು ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಮಂಡ್ಯದ ಬಗ್ಗೆ ಅಷ್ಟು ಕಾನ್ಫಿಡೆಂಟ್ ಆಗಿ ಸುಮಲತಾ ಅವರು ಮಾತಾಡ್ತಾ ಇದ್ರು, ಮಂಡ್ಯ ಕ್ಷೇತ್ರ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ ಅಂತ. ಈಗ ಚಿಕ್ಕಬಳ್ಳಾಪುರ ಹಾಗಾದ್ರೆ ಆಯ್ಕೆ ಮಾಡ್ಕೋತಾರಾ ಸುಮಲತಾ? ಬಿಜೆಪಿ ಹೊಸ ಲೆಕ್ಕಾಚಾರ ಇದು. ಆದ್ರೆ ಚಿಕ್ಕಬಳ್ಳಾಪುರದ ಹಾದಿ ಕೂಡ ಈಗ ಸುಗಮವಾಗಿಲ್ಲ. ಮಂಡ್ಯ ಕ್ಷೇತ್ರವನ್ನ ಜೆಡಿಎಸ್ಗೆ ಕೊಡೋದಕ್ಕೆ ಬಿಜೆಪಿ ಏನೋ ಒಪ್ಪಿಗೆ ಸೂಚಿಸಿದೆ. ಆದ್ರೆ ಸುಮಲತಾ ಅವರ ಹಾದಿ ಹೇಗೆ? ಚಿಕ್ಕಬಳ್ಳಾಪುರದಿಂದ ಸುಮಲತಾ ಕಣಕ್ಕಿಳಿಸೋದಕ್ಕೆ ಹೈಕಮಾಂಡ್ ಪ್ಲಾನ್ ಮಾಡಿದೆ. ಬಹುಸಂಖ್ಯಾತ ಒಕ್ಕಲಿಗ ಮತಗಳನ್ನು ಕೂಡ ಅಲ್ಲಿ ಸುಲಭವಾಗಿ ಸೆಳಿಬಹುದು ಅನ್ನೋ ಲೆಕ್ಕಾಚಾರ. ಆದ್ರೆ ಚಿಕ್ಕಬಳ್ಳಾಪುರ ಆಂಧ್ರದ ಗಡಿಭಾಗ, ತೆಲುಗು ಮತಕ್ಕೂ ಕೂಡ ಇಲ್ಲಿ ಬಿಜೆಪಿ ಗಾಳ ಹಾಕತ್ತೆ. ಸುಮಲತಾ ನಟಿ ಅನ್ನೋ ಕಾರಣದಿಂದಾಗಿ ಜನ ಒಲವನ್ನ ತೋರ್ತಾರೆ ಅನ್ನೋದು ಬಿಜೆಪಿ ಲೆಕ್ಕಾಚಾರ. ಕನ್ನಡ ತೆಲುಗು ನಟರು ಪ್ರಚಾರ ನಡೆಸಿದ್ರೆ ಗೆಲುವು ಸುಲಭ ಆಗತ್ತೆ ಅಂತ ಬಿಜೆಪಿ ಲೆಕ್ಕಾಚಾರ ಹಾಕಿದೆ. ಆದ್ರೆ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಒಂದಷ್ಟು ಸಮಸ್ಯೆಗಳಿದೆ. ಅವೆಲ್ಲವನ್ನ ಮೆಟ್ಟಿ ನಿಂತು ಚಿಕ್ಕಬಳ್ಳಾಪುರವನ್ನ ಆಯ್ಕೆ ಮಾಡ್ಕೋತಾರಾ ಸುಮಲತಾ? ಅದು ಇಂಟ್ರೆಸ್ಟಿಂಗ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.